ಏನು ಹೇಳ್ತೀರಿ ಸರ್, ರಾಜ್ಯ ಸರ್ ರಾಜ್ಯ ಸರ್ಕಾರದ ಬಗ್ಗೆ ಹೊಸ ವರ್ಷಕ್ಕೆ ಬಿಗ್ ಶಾಕ್ ಕೊಡ್ತಲ್ಲ?
ಅದೇ ಸರ್, ಹೊಸ ವರ್ಷಕ್ಕೆ ಒಳ್ಳೆ ಗಿಫ್ಟ್ ಕೊಟ್ಟಂಗೆ ಆಯ್ತಿದ್ದು. ಇವಾಗ ಹದಿನೈದು ಪರ್ಸೆಂಟ್ ಜಾಸ್ತಿ ಅಂದರೆ ಎಜುಕೇಷನ್ ಮೇಲೆ ಏನಿಲ್ಲ, ಇವಾಗ ಯಾರು ವೃದ್ಧರಿಗೆ ಅವ್ರಿಗೇನು ಫ್ರೀ ಆ ಥರ ಏನಿಲ್ಲ.
ಹ್ಞೂ ಹ್ಞೂ
ಸುಮ್ಮನೆ ಡೈಲಿ ಓಡಾಡೋರ್ಗೆ ಹೊಡ್ತ ಬಿದ್ದೇ ಬೀಳ್ತೈತೆ. ನಾವು ತಿಂಗ್ ತಗೊಳೋ ತಿಂಗ್ಳು ಸಂಬಳ ಹದಿನೈದು ಸಾವಿರ ರೂಪಾಯಿ ಆದರೆ ಇಲ್ಲಿ ಬಸ್ ಚಾರ್ಜೇ ಇವಾಗ ನೂರು ರೂಪಾಯಿ ಮಾಡಿದ್ರೆ ಇವಾಗಲೇ ಎಂಬತ್ತು ರೂಪಾಯಿ ಐತೆ.
ಹೌದಾ? ಹ್ಞೂ
ಇನ್ನು ಮತ್ತೆ ನೂರು ರೂಪಾಯಿ ಮಾಡಿದ್ರೆ ಮತ್ತೆ ನಾವು ದುಡಿಯೋದಿನ್ನೆಲ್ಲಿ, ಹೆಂಡ್ತಿ ಮಕ್ಳನ್ನ ಸಾಕೋದಿನ್ನೆಲ್ಲಿ?
ಹ್ಞೂ
ಇದೇ ಥರ ಮಾಡ್ತಾಯಿದ್ರೆ ಮತ್ತೆ ನಾವು ಮುಂದೆ ಬರೋದು ಹೆಂಗೆ ಯೂತ್ಸು?
ನೀವು ಡೈಲಿ ಓಡಾಡ್ತೀರಾ?
ಹೌದು ಸರ್, ಡೈಲಿ ಓಡಾಡ್ತೀವಿ. ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಲೇಬೇಕಲ್ಲ, ತುಮಕೂರು ಟು ಬೆಂಗಳೂರು.
ಬಟ್ ನಿಮ್ಗೆ ಎಷ್ಟು ಮತ್ತು ಇನ್ನೂರು ರೂಪಾಯಿ ಬರೀ ಓಡಾಡೋಕ್ಕೆ ಆಗ್ಬಿಟ್ರೆ ನಿಮ್ಗೆ ಕಷ್ಟ ಆಗುತ್ತೆ ಅನ್ಸುತ್ತೆ.
ಅದೇ ಕೇಳ್ತಾ ಇರೋದು. ಇವಾಗ ಸಿದ್ದರಾಮಯ್ಯ ಅವ್ರ ಹತ್ರ ಹೋಗಿ ಕೇಳೋಕ್ಕಂತೂ ಆಗಲ್ಲ. ಅವ್ರೇನಾರ ಕೇಳಿದ್ರೆ ಎಲ್ಲರಿಗೂ ಆದಂಗೆ ನಿನಗೂ ಆಗುತ್ತೆ ಹೋಗಪ್ಪ ಅಂತಾರೆ.
ಹ್ಞೂ ಇದಕ್ಕೆ ಬ ಬೇರೆ ದಾರಿ ಏನಂತೀರಾ?
ಇದ್ರ ಮೇಲೆ ಏನು ಮಾಡೋಣ? ಬೇರೆ ದಾರಿ ಇನ್ನೇನು ಮಾಡೋಕ್ಕಾಗುತ್ತೆ ಸರ್? ಇವಾಗ ಸಿದ್ದರಾಮಯ್ಯ ಸರ್ಕಾರ ಇರೋವರೆಗೂ ಅವ್ರು ಏನು ಮಾಡ್ತಾರೆ ಅದು ಅನುಕೂಲಕ್ಕೆ ತಗೊಳ್ಳೇಬೇಕು. ಅವ್ರು ಇರೋವರೆಗೂ ನಾವೇನು ಮಾಡೋಕ್ಕಲ್ಲ, ನೀವೇನು ಮಾಡೋಕ್ಕಾಗಲ್ಲ. ಇವಾಗ ಅವ್ರ ಸರ್ಕಾರಕ್ಕೆ ಬಂದ್ಬಿಟ್ಟೈತೆ, ಇವಾಗ ನಾನು ಒಬ್ಬನೇ ಹೋರಾಟ ಮಾಡ್ತೀನಿ ಅಂದರೆ ಆಗಲ್ಲ.
ಅಲ್ಲ, ಪಂಚ ಗ್ಯಾರಂಟಿಗಳ ಕಾರಣನ ಇದಕ್ಕೆಲ್ಲ?
ಹೌದು ಸರ್, ಪಂಚ ಗ್ಯಾರಂಟಿಗಳೇ ಕಾರಣ. ಇವಾಗ ಇವಾಗ ಹೆಂಗಸ್ರ ಹತ್ರ ತೊಗೊಂಡಿದ್ದಾರೆ ಫ್ರೀಯಾಗಿಂತ, ಇವಾಗ ಅದನ್ನ ಗಂಡಸ್ರ ಹತ್ರ ತಗೊಂತಾರೆ, ಹೆಂಗಸ್ರಿಗೆ ಫ್ರೀ ಅಂತ ಕೊಡ್ತಾರೆ. ಇವಾಗ ಅದೇ ನಮಗೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರೆ ಇವಾಗ ಇನ್ನೆಲ್ಲಿ ಕೊಟ್ಟಂಗಾಯ್ತು?
ಅಲ್ಲ, ಓಟ್ಗೋಸ್ಕರನೇ ಈ ಥರ ಗ್ಯಾರಂಟಿಗಳು ಕೊಟ್ಟಿದ್ದಾರಾ?
ಓಟ್ಗೋಸ್ಕರ ಕೊಟ್ಟರು ಗೆದ್ದರು, ಆದರೆ ಇದರಿಂದ ಅನುಕೂಲ ಅಂತೂ ಏನೂ ಆಗ್ತಾಯಿಲ್ಲ. ಬಡವ್ರಿಗೆ ಹೊಡ್ತ ಅಂತೂ ಬೀಳ್ತೈತೆ. ಇದೆಲ್ಲ ಬಡವ್ರ ಮೇಲೆ ಪರಿಣಾಮ ಬೀಳ್ತಾ ಇರೋದು, ಈ ಬೇರೆ ಇನ್ಯಾರಿಗೂ ಇಲ್ಲ. ಡೈಲಿ ನಾವು ಓಡಾಡ್ತಾ ಇದೀವಿ, ಇವಾಗ ನಾವು ಎಲ್ಲಿಂದ ತೊಗೊಂಡು ಬಂದು ಕಟ್ಟೋದು? ಇವಾಗ ಅವ್ರು ಏನಂದ್ರೆ ಏಕ್ದಮ್ ಈಗ ಹದಿನೈದು ಪರ್ಸೆಂಟ್ ಜಾಸ್ತಿ ಅಂತಾರೆ. ಇವಾಗ ಹದಿನೈದು ಪರ್ಸೆಂಟ್ ಜಾಸ್ತಿ ಅಂದರೆ ಇವಾಗ ಅದೇ ಲೇಡೀಸ್ಗೆ ಫ್ರೀ ಕೊಟ್ಟು ಅಂತಾರೆ. ಇವಾಗ ಅದನ್ನೇ ನಮ್ಮ ಹತ್ರ ಇಸ್ಕೊಂಡು ಅವ್ರಿಗೆ ಕೊಟ್ಟಂಗಾಯ್ತಲ್ಲ. ನಿಮ್ದಾಗ ಸರ್ಕಾರದಿಂದ ಎಲ್ಲಿ ಕೊಟ್ಟರು ಅಲ್ವಾ?
ಹ್ಞೂ ಹ್ಞೂ ಜನತೆ ಮೇಲೆ
ಜನತೆ ಮೇಲೆ ಹೊಡ್ತಾ ಈಗ, ಅದು ಬಡವ್ರ ಮೇಲೆ ಹೊಡ್ತಾ ಹೇಳ್ಬೇಕಂದ್ರೆ ಮಿಡಲ್ ಕ್ಲಾಸ್ ಮೇಲೆ ಇವಾಗ ಹೊಡ್ತಾ. ಇವಾಗ ಬೇರೆಯವ್ರಿಗೆ ಇನ್ನೆಲ್ಲ ಐತೆ. ಇವಾಗ ನಾವು ಅಕ್ಕಿ ಫ್ರೀ ಕೊಟ್ಟ ಅಂತ ಹೇಳ್ತಾರೆ. ಇವಾಗ ಅಕ್ಕಿ ಇದ್ದಾಗ, ಇವಾಗ ಬಿ ಜೆ ಪಿ ಸರ್ಕಾರ ಇದ್ದಾಗ ಹತ್ತತ್ತು ಕೆ ಜಿ ಕೊಡ್ತಾಯಿದ್ರು, ಇವಾಗ ಮೂರು ಕೆ ಜಿ ಕೊಡ್ತಾರೆ. ಅದರಲ್ಲಿ ಅಮೌಂಟ್ ಹಾಕ್ತೀವಿ ಅಂತಾರೆ, ಅದು ಬರ್ತೈತೋ ಇಲ್ವೋ ಅದು ಗ್ಯಾರಂಟಿನೇ ಇಲ್ಲ. ಅದು ಬಂದಾಗ ಬಂತು, ಬರಲಿಲ್ಲ ಅಂದ್ರೆ ಇಲ್ಲ.
ನಿಮ್ಗೆ ಯಾವುದು ಬಂದಿಲ್ವಾ?
ಎಲ್ಲಿ ಬಂದೈತೆ ಸರ್? ಯಾವುದು ಬಂದೇ ಇಲ್ಲ. ಬಂದಿದ್ರೆ ಇನ್ನೆಲ್ಲಿ ಕೇಳೋಣ ನಾವು? ಎಲ್ಲಿ ಹೋಗಿ ಹೋರಾಟ ಮಾಡೋಣ? ಆಗಲ್ಲ. ಅದೆಲ್ಲ ಸುಮ್ಮನೆ ವೇಸ್ಟ್ ಮಾಡಿರೋದು. ಇವಾಗ ಮಾಡಲಿ, ಕಾಲೇಜ್ ಹುಡುಗರಿಗೆ ಮಾಡಲಿ, ಸ್ಕೂಲ್ ಹುಡುಗರಿಗೆ ಮಾಡಲಿ, ವಯಸ್ಸಾಗಿರೋರಿಗೆ ಮಾಡಲಿ, ಬೇಡ ಅಂತ ಹೇಳಲ್ಲ. ಇವ್ರು ಎಲ್ಲರಿಗೂ ಫ್ರೀ ಫ್ರೀ ಅಂತ ಮಾಡ್ಕೊಂಡಿದ್ರೆ ಮತ್ತು ಇವಾಗ ನಮ್ಮ ಹತ್ರಕ್ಕಿಂತ ಅವ್ರಿಗೆ ಕೊಟ್ಟಂಗೆ ಇವ್ರು ಫ್ರೀ ಕೊಟ್ಟಿರೋದೇನಿಲ್ಲ. ಹೌದು ತಾನೇ?